ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಸಂವಿಧಾನ ಬಾಹಿರ. ಗವರ್ನರ್ ನಡೆಯಿಂದ ರಾಜಭವನ ದುರ್ಬಳಕೆಯಾಗಿದೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಆರೋಪ. ಸಿದ್ದರಾಮಯ್ಯ ಯಾವುದೇ ತಪ್ಪು ಮಾಡಿಲ್ಲ, ಶಾಸಕರು, ಮಂತ್ರಿಗಳು ಹೈಕಮಾಂಡ್ ಸಿಎಂ ಪರ. ಚಾಮರಾಜನಗರದಲ್ಲಿ ಸಚಿವ ಎಚ್.ಸಿ ಮಹದೇವಪ್ಪ ಸ್ಟೇಟ್ಮೆಂಟ್. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಡ್ರಗ್ಸ್ ಕೊಟ್ಟು ಯುವತಿ ಮೇಲೆ ರೇಪ್ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸುನಿಲ್ ಕುಮಾರ್ ಕಿಡಿ ನುಡಿ. ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ ಕೊಲೆ ಕೇಸ್, ನಂಬರ್ ಬ್ಲಾಕ್ ಮಾಡಿದ್ದಕ್ಕೆ ಹತಾಶೆಗೊಂಡು ಹತ್ಯೆ. ಸಿಐಡಿಯಿಂದ 494 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ. ಭಾರಿ ಮಳೆಗೆ ತುಂಬಿದ ಹಳ್ಳ ಕೊಳ್ಳಗಳು, ಸಮರ್ಪಕ ರಸ್ತೆ ಇಲ್ಲದೆ ಹಳ್ಳ ನೀರಲ್ಲೇ ಹೆಣ ಸಾಗಾಟ. ಹೊಸಪೇಟೆಯ ನಾಗಲಾಪುರ ಜನರ ಗೋಳು ಕೇಳಿಸತ್ತ.